ಸೊ ಇಷ್ಟು ವಿರೋಧ ARJUN ನ ಕಡೆಯಿಂದ ಇದ್ದಾಗ ಕೃಷ್ಣ ಯಾಕೆ ಅವನಿಗೆ ಅಷ್ಟು ಫೋರ್ಸ್ಫುಲ್ ಆಗಿ ಯುದ್ಧವನ್ನು ಮಾಡಿಸ್ತಾನೆ?
ಕುರುಕ್ಷೇತ್ರ ಯುದ್ಧ ನಿಮಿತ್ತ PANDAVARU ಮತ್ತು ಧಾರ್ತರಾಷ್ಟ್ರರ ದ್ವೇಷ. ಅದಕ್ಕೆ ಕಾರಣ ಇದ್ದಿದ್ದು ಸುಮ್ಮನೆ ಒಂದು ಜೂಜು ಅಂತ ಕರೆದು ಅಲ್ಲಿ ಮೋಸ ಮಾಡಿ ಸೋಲಿಸಿ ವನವಾಸ ಅಜ್ಞಾತವಾಸಕ್ಕೆ ಕಳಿಸಿ ಅದಾದ ಮೇಲಾದರೂ
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ Mahabharata Kathana ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. Mahabharata ಅಂದ ತಕ್ಷಣ ಕುರುಕ್ಷೇತ್ರ, ಕುರುಕ್ಷೇತ್ರ ಅಂದ ತಕ್ಷಣ ಅರ್ಜುನ ಶ್ರೀಕೃಷ್ಣ ಇಬ್ಬರು ನೆನಪಾಗ್ತಾರೆ. ಸೊ ಈ ಯುದ್ಧ ಪ್ರಾರಂಭ ಆಗೋಕ್ಕೂ ಮುನ್ನ ಅರ್ಜುನ ಸಾಕಷ್ಟು ಬಾರಿ ಹೇಳ್ತಾನೆ, ನಾನು ಈ ಯುದ್ಧ ಮಾಡಲ್ಲ ಅಂಥೇಳಿ. ನೀವು ಕೂಡ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ರಿ, ಅವನು ಯಾವಾಗಲೂ ಒಂದು ಹೆಜ್ಜೆ ಹಿಂದೆನೇ ಇಡ್ತಾ ಇದ್ದ ಅಂಥೇಳಿ. ಸೊ ಇಷ್ಟು ವಿರೋಧ ARJUN ನ ಕಡೆಯಿಂದ ಇದ್ದಾಗ ಕೃಷ್ಣ ಯಾಕೆ ಅವನಿಗೆ ಅಷ್ಟು ಫೋರ್ಸ್ಫುಲ್ ಆಗಿ ಯುದ್ಧವನ್ನು ಮಾಡಿಸ್ತಾನೆ?
ಆ ಯುದ್ಧ ಅನಿವಾರ್ಯ ಆಗಿತ್ತು. ಆ ಯುದ್ಧ ಮೇಲ್ನೋಟಕ್ಕೆ ಪಾಂಡವರಿಗೆ ರಾಜ್ಯ ಕೊಡಿಸೋದಕ್ಕೆ ಅಂತ. ಆದರೆ ಆ ಯುದ್ಧ ಯಾಕೆ ಅನಿವಾರ್ಯ ಆಗಿತ್ತು ಅಂತಂದರೆ ಒಂದಿಷ್ಟು ದುಷ್ಟರನ್ನು ನಾಶ ಮಾಡಲೇಬೇಕಾಗಿತ್ತು. ಆ ದುಷ್ಟ ಸಂಹಾರಕ್ಕೆ ಆ ಯುದ್ಧ ಸಂಭವಿಸಬೇಕಾಗಿತ್ತು. ಕೃಷ್ಣನಿಗೆ ಇದ್ದಿದ್ದು ಲೋಕದ ಗುರಿ, ಪಾಂಡವರ ಗುರಿ ಅನ್ನೋದು ನಿಮಿತ್ತ. ಅದಕ್ಕೆ ಕಾರಣ ಬೇರೆ, ನಿಮಿತ್ತ ಬೇರೆ. ಕಾರಣ ಅನ್ನೋದು ಅದರ ನಿಜವಾದ ಉದ್ದೇಶವನ್ನು ಹೇಳುತ್ತೆ, ನಿಮಿತ್ತ ಅನ್ನೋದು ಅದು ಆಗೋದಕ್ಕೇನೋ ಒಂದು ಬೇಕಲ್ಲ ಅದನ್ನು ಹೇಳುತ್ತೆ. ಕುರುಕ್ಷೇತ್ರ ಯುದ್ಧ ನಿಮಿತ್ತ PANDAVARU ಮತ್ತು ಧಾರ್ತರಾಷ್ಟ್ರರ ದ್ವೇಷ. ಅದಕ್ಕೆ ಕಾರಣ ಇದ್ದಿದ್ದು ಲೋಕದ ಕ್ಷೇಮ ಅಂತ. ಅದು ಯಾಕೆ ಏನು ಅಂತ ಅಂದರೆ ಮಹಾಭಾರತವೇ ಹೇಳುವ ಕಥೆ ಅದು. ಕೃತಯುಗ ಮತ್ತು ತ್ರೇತಾಯುಗಗಳಲ್ಲಿ ರಾಕ್ಷಸರು ಬಹಳ ಪ್ರಬಲವಾಗಿದ್ದರು. ರಾಕ್ಷಸರು ಅಂದರೆ ಅದೇ ನಿಷೇಧಿತ ಗುಂಪೇನೂ ಅಲ್ಲ. ರಾಕ್ಷಸರು ಅಂತಂದ ಕೂಡಲೇ ನಾವು ಬೇರೆ ಥರ ಯೋಚನೆ ಮಾಡ್ತೀವಿ. ರಾಕ್ಷಸರು ಅಂದರೆ ಕೆಟ್ಟವರು, ರಾಕ್ಷಸರು ಅಂದರೆ ಇದು ಅನ್ನೋ ಥರ ಅದವರು ಹಾಗೆ ಹಾಗೆ ಹೇಳೋ ಥರ ಮಾಡಿಬಿಟ್ಟಿದ್ದಾರೆ.
ಹೌದು ಹೌದು.
ಅಂದರೆ ಹೆಚ್ಚು ಜನ ಅಲ್ಲಿ ಅವರೇ ಕಾಣಿಸ್ಕೊಂಡು ಬಿಟ್ಟರು, ಹಾಗಾಗಿ ಹಾಗೆ ಹೇಳೋ ಥರ ಆಯಿತು. ರಾಕ್ಷಸರು ಅಂದರೆ ಹಾಗೇನೂ ಅಲ್ಲ, ಅವರು ದೇವ ಸಹೋದರರು. ಅವರು ಅಂದರೆ ದೈತ್ಯರು ಅಂತ ಕರೀತಾರೆ ಅವ್ರನ್ನ. ದಿತಿಯಲ್ಲಿ ಹುಟ್ಟಿದವರು, ಕಾಶ್ಯಪರ ಮಕ್ಕಳೇ. ದೇವತೆಗಳು ಅದಿತಿಯಲ್ಲಿ ಹುಟ್ಟಿದರೆ ಇವರು ದಿತಿಯಲ್ಲಿ ಹುಟ್ಟಿದವರು. ಹಾಗೆ ಧನು ಅಂತ ಕಾಶ್ಯಪರ ಹೆಂಡತಿ, ಅವರಲ್ಲಿ ಹುಟ್ಟಿದವರು ದಾನವರು ಅಂತ. ಹೀಗೆ ಅವರು ದೇವತೆಗಳು, ಅವರು ಸಹೋದರರೇನೆ, ಅವ್ರು ಯಾವುದೋ ಬೇರೆ ಜನಾಂಗ ಏನೋ ಅಲ್ಲ ಅದು.
ಆದರೆ ಅವರು ನಡವಳಿಕೆಗಳಿಂದಾಗಿ ಅವರು ಲೋಕಕ್ಕೆ ವಿರುದ್ಧವಾಗಿಯೇ ವರ್ತಿಸೋದಕ್ಕೆ ಶುರು ಮಾಡಿದ್ರು. ಅವರು ಹಾಗೆ ವರ್ತಿಸೋದಕ್ಕೆ ಶುರು ಮಾಡಿದಾಗೆಲ್ಲ ಏನಾಯಿತು, ಅವರ ಸಂಹಾರ ಕ್ರಿಯೆ ಅನ್ನೋದು ನಡೀತಲೇ ಹೋಯಿತು. ಅದು ವಿಷ್ಣುವೋ, ಅದು ಶಿವನೋ, ಅದು ದೇವಿಯೋ, ಅದು ದೇವತೆಗಳು ಅವರನ್ನು ಕೊಲ್ತಲೇ ಬಂದರು. ದ್ವಾಪರಯುಗ ಬಂದಾಗ ಅವರೊಂದು ಯೋಚನೆ ಮಾಡಿದ್ರಂತೆ, ನಾವು ಮತ್ತೆ ರಾಕ್ಷಸರಾಗಿ ಕಾಣಿಸಿಕೊಂಡ್ರೆ ನಮ್ಮನ್ನು ಕೊಲ್ತಾರೆ, ನೇರ ಗುರುತಿಸ್ತಾರೆ, ಕೊಲ್ತಾರೆ, ನಾವು ಮನುಷ್ಯರಾಗಿ ಬಿಡೋಣ ಅಂತ. ಮನುಷ್ಯರಾಗಿ ರಾಜರ ಮನೆಗಳಲ್ಲಿ ಹುಟ್ಟೋಣ ಅಂತ, ರಾಜಕುಮಾರರಾಗಿ ಹುಟ್ಟೋಣ, ರಾಜರಾಗೋಣ. ಆಗ ನಮ್ಮನ್ನು ರಾಕ್ಷಸರು ಅಂತ ಗುರುತಿಸಿ ಕೊಲ್ಲೋದಕ್ಕಾಗೋಲ್ಲ ಅಂತ ಯೋಚಿಸಿ ಎಲ್ಲ ರಾಕ್ಷಸರು ರಾಜಕುಮಾರರಾಗಿ ಹುಟ್ಟುತ್ತಾರೆ, ರಾಜರ ಮನೆಗಳಲ್ಲಿ ಹುಟ್ಕೋತಾರೆ.
ಹ್ಮ್ ಹ್ಮ್
ಒಂದು ಉದ್ದ ಪಟ್ಟಿನೇ ಇದೆ ಮಹಾಭಾರತದಲ್ಲಿ, ಯಾವ್ಯಾವ ರಾಕ್ಷಸ ಯಾರ್ಯಾರಾಗಿದ್ದ ಅಂತ, ಜರಾಸಂಧ ಯಾರು, ಶಿಶುಪಾಲ ಯಾರು, ದಂತವಕ್ತರು ಯಾರು, ಎಲ್ಲರಿಗೂ ಒಂದು ಪಟ್ಟಿ ಇದೆ ಯಾವ ರಾಕ್ಷಸನ ಅಂಶ ಹೀಗೆ ಹುಟ್ಟಿದ್ದು ಅಂತ.
ಹ್ಮ್ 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 ಹ್ಮ್
ಹಾಗೆ ರಾಕ್ಷಸರು ಮನುಷ್ಯರಾಗಿ ಹುಟ್ಟಿದಾಗ ಅವರನ್ನು ಸಂಹಾರ ಮಾಡಬೇಕು ಅಂತ ಅಂದಾಗ ದೇವತೆಗಳು ಮನುಷ್ಯರಾಗಿಯೇ ಹುಟ್ಟುತ್ತಾರೆ. ಹಾಗಾಗಿ ಕೃಷ್ಣನಿಂದ ಹಿಡಿದು ಎಲ್ಲರೂ ಮನುಷ್ಯರಾಗಿ ಹುಟ್ಟು ಬರ್ತಾರೆ. ಅದು PANDAVARU, ಕೃಷ್ಣ ಇರಲಿ, ಅದು ಭೀಷ್ಮ ಇರಲಿ, ಅದು ದ್ರೋಣ ಇರಲಿ, ಅದು KUNTHI ಇರಲಿ, ಅದು ಗಾಂಧಾರಿ ಇರಲಿ, ಎಲ್ಲ ದೇವತೆಗಳೇ.
ಹ್ಮ್
ಈ ದೇವತೆಗಳೇ ಹುಟ್ಟಿ ಬರ್ತಾರೆ. ಕೆಲವು ದೇವತೆಗಳು ಹುಟ್ಟುವಾಗ ಒಂದೊಂದು ಕಾರಣ ಕಾಣಿಸ್ಕೊಳ್ಳುತ್ತೆ. ಭೀಷ್ಮನಿಗೆ ಒಂದು ಕಾರಣ ಕಾಣಿಸ್ಕೊಳ್ತು, ಇನ್ಯಾರಿಗೋ ವಿದುರನಿಗೆ ಒಂದು ಕಾರಣ ಕಾಣಿಸ್ಕೊಳ್ತು, ಇನ್ಯಾರಿಗೋ ಕಾರಣ ಇಲ್ಲ, ಈ ಕಾರಣಕ್ಕಾಗಿ ಹುಟ್ಟಿ ಬರ್ತಾರೆ. ಇವರಿಬ್ಬರು ಹುಟ್ಟಿ ಬಂದಿದ್ದಾರೆ. ಈಗ ರಾಕ್ಷಸರು ಅಲ್ಲಿದ್ದಾರೆ, ದೇವತೆಗಳು ಇಲ್ಲಿದ್ದಾರೆ, ಎಲ್ಲರೂ ಈಗ ಮನುಷ್ಯರಾಗೇ ಇದ್ದಾರೆ. ಈಗೊಂದು ಯುದ್ಧ ಆಗಿ ಆ ಸಂಹಾರ ಆಗಬೇಕು, ಸುಮ್ಮನೆ ಕೊಲ್ಲೋಕ್ಕಾಗಲ್ಲ. ಆ ಯುದ್ಧಕ್ಕೊಂದು ನಿಮಿತ್ತ ಬೇಕು. ಆ ನಿಮಿತ್ತ ಎಲ್ಲಿ ಈಗ ಅದರ ನೇತೃತ್ವ ವಹಿಸಿರೋದು ಕೃಷ್ಣ. ಕೃಷ್ಣನಿಗೆ ಈಗೊಂದು ನಿಮಿತ್ತ ಬೇಕಾಗಿದೆ. ಕೃಷ್ಣ ಅವನಷ್ಟಕ್ಕೆ ಬೇಕಷ್ಟು ರಾಕ್ಷಸರನ್ನು ಇದಕ್ಕಿಂತ ಮೊದಲು ಕೊಂದಿದ್ದಾನೆ. ಅವನು ಕಂಸನನ್ನು ಕೊಂದಿದ್ದಾನೆ, ಜರಾಸಂಧನನ್ನು ಇವರ ಹತ್ರನೇ ಕೊಲ್ಲಿಸಿದ್ದಾನೆ ರಾಜಸೂಯಾಗದ ಹೊತ್ತಿನಲ್ಲಿ, ಶಿಶುಪಾಲನನ್ನು ಕೊಂದಿದ್ದಾನೆ. ಸಾಕಷ್ಟು ಜನ ಈ ಮನುಷ್ಯರಾಗಿದ್ದ ರಾಕ್ಷಸರನ್ನು ಕೊಂದಿದ್ದಾರೆ. ಆದರೆ ಈಗ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಅವರು ಒಬ್ಬನೇ ಆಗಿ ಹುಟ್ಟು ಬಂದಿಲ್ಲ. ಅವರು ಬರುವಾಗ ಅವರ ಪರಿವಾರದವರೆಲ್ಲ ಸಾವಿರಾರು ಜನ ಹುಟ್ಕೊಂಡ್ ಬಂದಿದ್ದಾರೆ. ಇಷ್ಟೂ ಜನರನ್ನು ಕೊಲ್ಲಬೇಕು ಅಂದರೆ ಲಕ್ಷ ಲಕ್ಷ ರಾಕ್ಷಸರಿದ್ದಾರೆ, ಮನುಷ್ಯರಾಗಿದ್ದಾರೆ.
ಹ್ಮ್
ಈಗ ಅವರನ್ನು ಕೊಲ್ಲಬೇಕು ಅಂತಂದಾಗ ಒಂದು ನಿಮಿತ್ತ ಹುಟ್ಟಬೇಕು. ಅದಕ್ಕೆ ಅದು ಹುಟ್ಟಿತು ಅಲ್ಲಿ, ದುರ್ಯೋಧನನ ಕಾರಣದಿಂದಾಗಿ ಹುಟ್ಟಿತು ಅದು. PANDAVARU ಧಾರ್ತರಾಷ್ಟ್ರರ ದ್ವೇಷದ ರೂಪದಲ್ಲಿ ಹುಟ್ಟಿತು. ಆಗ ಯುದ್ಧ ಅನ್ನೋದು ಸನ್ನಿಹಿತ ಆಯಿತು. ಆಗ ಆ ಯುದ್ಧ ನಡಿಲೇಬೇಕು. ಆ ಯುದ್ಧ ನಡೆದು ರಾಕ್ಷಸರೆಲ್ಲ ಸಾಯಿಸಬೇಕು, ರಾಕ್ಷಸರನ್ನೆಲ್ಲ. ಅದರಲ್ಲಿ ಪ್ರಮುಖವಾಗಿ ಯಾರು ಅಂತ ಅಂದರೆ ಆ ಕೆಲಸವನ್ನು ಅರ್ಜುನ ಮಾಡಬೇಕು. ಅರ್ಜುನ ಮತ್ತು BHIMA ಮಾಡಬೇಕು ಅದನ್ನು. ಮುಖ್ಯವಾಗಿ ಅರ್ಜುನ ಮಾಡಬೇಕು. ಅದರ ಸಮಸ್ಯೆ ಏನಾಗಿದೆ, ಈ ಅರ್ಜುನ ಮನುಷ್ಯನಾಗಿ ಯೋಚನೆ ಮಾಡ್ತಾ ಇದ್ದಾನೆ. ಅವನು ಇಂದ್ರನ ಅಂಶ ಅವನು.
ಹ್ಮ್
ಅರ್ಜುನ ಈಗ ಅದು ಇಂದ್ರನಾಗಿ ಆ್ಯಕ್ಟ್ ಮಾಡ್ತಾ ಇಲ್ಲ, ಅಂದರೆ ಅಭಿನಯ ಅಲ್ಲ ನಾನು ಹೇಳ್ತಾ ಇರೋದು, ಕ್ರಿಯೆ ಮಾಡ್ತಾ ಇಲ್ಲ ಅವನು.
ಗೊತ್ತಾಯ್ತು. ಹ್ಮ್
ಅವನು ಮನುಷ್ಯನಾಗಿ ಯೋಚನೆ ಮಾಡ್ತಾ ಇದ್ದಾನೆ. ಅದು ಕೃಷ್ಣನ ಸಮಸ್ಯೆ ಬೇರೆ. ಕೃಷ್ಣನಿಗೆ ಈಗ ಅರ್ಜುನನ ಮೂಲಕ ಅದು ರಾಕ್ಷಸರುಗಳನ್ನೆಲ್ಲ ಸಂಹಾರ ಮಾಡಬೇಕಾಗಿದೆಯಲ್ಲ, ಹಾಗಾಗಿ ಯುದ್ಧ ಮಾಡಲಾರೆ ಅಂತ ಮನುಷ್ಯನಾಗಿ ಮಾತನಾಡುವ ಅರ್ಜುನನನ್ನು ಯುದ್ಧ ಮಾಡುವಂಥ ದೇವರಾಗಿ ಕೃಷ್ಣ ಹೇಳ್ತಾ ಹೋಗ್ತಾ ಇದ್ದಾನೆ. ಅದು ಅಲ್ಲಿ ನಡೆದಿದ್ದು. ಹಾಗಾಗಿ ಹೊರನೋಟದಿಂದ ನೋಡಿದಾಗ ಅರ್ಜುನನ ಮಾತು ಸರಿ, ತನ್ನವರನ್ನೆಲ್ಲ ಕೊಲ್ಲಬಾರದು, ಸಂಬಂಧಿಕರನ್ನು ಕೊಲ್ಲಬಾರದು ಅನ್ನೋದೆಲ್ಲ ಸರಿ. ಆದರೆ ಅವರೆಲ್ಲ ನಿಂತುಕೊಂಡಿದ್ದೆಲ್ಲಿ ಮತ್ತು ಅವರು ಮೂಲ ರೂಪ ಯಾವುದು ಅಂತ ಅಂದಾಗ ಈಗ ಸಂಬಂಧಿಗಳಾಗಿ ಕಾಣಿಸಿಕೊಂಡರು. ಅವರಲ್ಲಿ ಅಸಂಖ್ಯರು ರಾಕ್ಷಸರು, ಕೆಲವರು ದೇವತೆಗಳು ಆಚೆಗಳು ನಿಂತ್ಕೊಂಡಿದ್ದಾರೆ. ಅದು ಯಾವಾಗಲೂ ಹಾಗೇನು ನಿಂತ್ಕೊಂಡ್ಬಿಡ್ತಾರೆ. ಅದು ಈಗ ಭೀಷ್ಮ ಇದ್ದಾನೆ, ದ್ರೋಣರು ಬೃಹಸ್ಪತಿಯ ಅಂಶ, ಈ ಕಡೆ ಇರಬೇಕಾದವರು ಆ ಕಡೆ ನಿಂತ್ಕೊಂಡಿದ್ದಾರೆ.
ಹ್ಮ್
ಇದು ಯಾವಾಗಲೂ ಹಾಗೆ. ರಾಮರಾವಣರ ಯುದ್ಧ ಆಗುವಾಗಲೂ ರಾವಣನನ್ನು ಕೊಲ್ಲೋದಕ್ಕೆ ಅಂತ ರಾಮ ಮನುಷ್ಯನಾಗಿ ಹುಟ್ಟು ಬಂದಾಗ ಕಪಿಕರಡಿಗಳಾಗಿ ಹುಟ್ಟು ಬನ್ನಿ ಅಂತ ದೇವತೆಗಳಿಗೆ ಆದೇಶ ಕೊಟ್ಟು ಬ್ರಹ್ಮ ಅವ್ರು ಹುಟ್ಟುಕೊಂಡು ಬಂದರು.
ಹ್ಮ್ ಹ್ಮ್
ಆದರೆ ಇಂದ್ರನ ಅಂಶವಾಗಿ ಹುಟ್ಟಿದ ವಾಲಿ ಏನು ಮಾಡದ ಅಂದರೆ ಅವನು ರಾವಣನ ಗೆಳೆಯ ಆಗ್ಬಿಟ್ಟ. ಇದಾಗತ್ತೆ. ಹಾಗೆ ಇಲ್ಲೊಂದಿಷ್ಟು ಜನ ದೇವತೆಗಳು ಆಚೆ ಪಕ್ಷ ಸೇರಿದ್ರು, ಏನು ಮಾಡೋಕ್ಕಾಗಲ್ಲ, ಅದು ಅದು ನಡೆಯತ್ತೆ ಅದು. ಹಾಗಾಗಿ ಆ ಯುದ್ಧ ನಡಿಲೇಬೇಕಿತ್ತು ಕೃಷ್ಣನಿಗೆ. ಇದು ಒಂದು ಕಾರಣ. ಎರಡನೆಯದು, ಇದು ಒಳಗಿನ ಕಾರಣ. ಹೊರಗಿನ ಕಾರಣ ಅಂತ ಬಂದಾಗ ಅನ್ಯಾಯ ಮಾಡ್ತಾ ಇದ್ದಾರೆ ಅವರು, ನಿರಂತರವಾಗಿ ಅನ್ಯಾಯ ಮಾಡಿದ್ದಾರೆ. ಯಾರು ಅಂದರೆ ದುರ್ಯೋಧನಾದಿಗಳು. ಒಂದೆರಡು ಸಲ ಅಲ್ಲ, ಒಂದು ಸಲ ಆದರೂ ಕ್ಷಮಿಸ್ಬೋದು, ಎರಡು ಸಲ ಆದರೂ ಕ್ಷಮಿಸ್ಬೋದು. ಅವನು ಶಿಶುಪಾಲನ 100 ತಪ್ಪುಗಳನ್ನು ಕ್ಷಮಿಸಿದನಲ್ಲ, ಇಲ್ಲೂ ಕ್ಷಮಿಸಿದ್ದಾರೆ.
ಹ್ಮ್ ಹ್ಮ್
ಎಷ್ಟು ಸಲ ಅಂತ ವಿಷ ಹಾಕೋದು ಏನು, ಮನೆ ಒಳಗೆ ಕೂರಿಸಿ ಹೊರಗಡೆಯಿಂದ ಬೆಂಕಿ ಹಾಕೋಕೆ ಹೊರಡೋದು ಏನು, ಇಂಥದ್ದು ಇಷ್ಟು ಸಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ರಾಜ್ಯವನ್ನೇ ಕೊಡದೇ ಇರೋದು, ಅರ್ಧ ರಾಜ್ಯ ಕೊಡೋದು. ವಾಸ್ತವವಾಗಿ ಇಡೀ ರಾಜ್ಯಕ್ಕೆ ಯುಧಿಷ್ಠಿರ ರಾಜನಾಗಬೇಕಾಗಿತ್ತು, ಅದಿಲ್ಲ, ಅರ್ಧ ರಾಜ್ಯ ಅಂತ ಕೊಟ್ಟರು.
ಹ್ಮ್
ಅರ್ಧ ಅಂದಾಗಲೂ ಒಂದು ಸರಿಯಾದ ಜಾಗ ಕೊಟ್ರ ಅಂದರೆ ಯಾವುದೋ ಕಾಡು ಕೊಟ್ಟು ರಾಜಧಾನಿ ಮಾಡ್ಕೊಳ್ಳಿ ಅಂತ ಹೇಳಿದವರು ಇವರು. ಇಷ್ಟೆಲ್ಲವನ್ನೂ ಒಪ್ಪಿಕೊಂಡು ಅವರಷ್ಟಕ್ಕವ್ರು ಬದುಕ್ತಾ ಇದ್ರೂ ಮತ್ತೆ ಸುಮ್ಮನೆ ಒಂದು ಜೂಜು ಅಂತ ಕರೆದು ಅಲ್ಲಿ ಮೋಸ ಮಾಡಿ ಸೋಲಿಸಿ ವನವಾಸ ಅಜ್ಞಾತವಾಸಕ್ಕೆ ಕಳಿಸಿ, ಅದಾದ ಮೇಲಾದರೂ ಹಾಂ ನಿಮ್ಮದು ನೀವು ಇಟ್ಕೊಳ್ಳಿ ಅಂತ ಕೊಡ್ತಾರ ಅಂದರೆ ಯುದ್ಧ ಮಾಡಿ ಪಡ್ಕೊಳ್ಳಿ ಅಂತ ಹೇಳ್ತಾರೆ. ಅದರ ನೆಕ್ಸ್ಟು ಇಷ್ಟು ಒಂದು ಕಡೆ ನಡೀತಾ ಇದ್ದರೆ ಇಷ್ಟು ಅನ್ಯಾಯಗಳನ್ನು ನೋಡಿ ಸಹಿಸಬಾರದು ಅಂತ. ಇಷ್ಟು ಅನ್ಯಾಯಗಳನ್ನು ನೋಡಿ ಕೃಷ್ಣನಂತವನು ಸಹಿಸಿದರೆ ಮಾದರಿ ಯಾವುದಾಗತ್ತೆ ಲೋಕಕ್ಕೆ? ಕೃಷ್ಣನಿಗೇನು ಸಂಬಂಧ ಅಂತ ಕೇಳೋಕ್ಕಾಗಲ್ಲ. ಈಗ ನೋಡಿ ಹೆಂಗಿರುತ್ತೆ ಅಂತ ಅಂದರೆ, ಇವತ್ತೇ ಯಾವುದೋ ದೇಶದಲ್ಲಿ ಎರಡು ದೇಶಗಳು ಯುದ್ಧ ಮಾಡ್ಕೊಳ್ತಾ ಇದ್ದರೆ ಉಳಿದ ಜಗತ್ತು ಸುಮ್ಮನೆ ಕೂತಿರಲ್ಲ.
ಹೌದು
ನ್ಯಾಯ ಅನ್ಯಾಯದ ವಿಮರ್ಶೆ ಮಾಡುತ್ತೆ, ಇವ್ರಿಗೆ ಸಪೋರ್ಟ್ ಮಾಡಬೇಕು, ಇವ್ರಿಗೆ ಸಪೋರ್ಟ್ ಮಾಡಬಾರ್ದು ಅಂತ ಹೇಳ್ತಾರೆ.
ಹೌದು
ಅವನವನಿಗೆ ಸಾಧ್ಯವಾದಂತೆ ಅವನು ಸಪೋರ್ಟ್ ಮಾಡ್ತಾನೆ. ಅಂದರೆ ಅವನು ಇಲ್ಲಿ ಕೂತ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕ್ಬೋದು ಅವನು.
ಪೋಸ್ಟ್ ಹಾಕ್ಬೋದು. ಯಾರೋ ಒಬ್ಬನಿಗೆ ಪ್ಯಾಲೆಸ್ತೀನಿಯನ್ ಸರಿ ಇದೆ ಅನ್ಸಿದ್ರೆ ಅವನು ಅವನ ಪರವಾಗಿ ಹಾಕ್ತಾನೆ, ಇನ್ಯಾರಿಗೋ ಒಬ್ಬರಿಗೆ ಇಸ್ರೇಲ್ ಸರಿ ಇದೆ ಅಂತ ಅನ್ಸಿದ್ರೆ ಅವ್ರ ಪರವಾಗಿ ಹಾಕ್ತಾನೆ. ಅಂದರೆ ಜಗತ್ತಲ್ಲಿ ಯಾವಾಗಲೂ ಅದು ಅವರಿಬ್ಬರ ಸಮಸ್ಯೆ ಅಂತ ನೋಡಲ್ಲ, ನ್ಯಾಯ ಅನ್ಯಾಯ ಅಂತ ನೋಡಿ ಇವರು ಭಾಗಿಗಳಾಗ್ತಾರೆ ಅದರಲ್ಲಿ. ಹಾಗಿರುವಾಗ ಕೃಷ್ಣನಂಥ ಕೃಷ್ಣ ಒಂದು ನಿರಂತರವಾದ ಅನ್ಯಾಯ ನಡೀತಾ ಇದ್ದಾಗ ಸುಮ್ಮನೆ ಕೂರೋದಕ್ಕಾಗೋದಿಲ್ಲ. ಅದರಲ್ಲೂ ಇವರು ಅವನಿಗೆ ಸಂಬಂಧಿಗಳು, ಸೋದರತ್ತೆ ಮಕ್ಕಳು. ಈ ಎಲ್ಲ ಕಾರಣದಿಂದಲೂ ಆ ಯುದ್ಧ ನಡಿಲೇಬೇಕು, ಆ ಯುದ್ಧದಲ್ಲಿ ಇವರಿಗೆ ಗೆಲುವಾಗಲೇಬೇಕು. ಒಂದೊಮ್ಮೆ ಆ ಯುದ್ಧದಲ್ಲಿ PANDAVARU ಸೋತರೆ ಏನು ನಿರ್ಣಯ ಜಗತ್ತಿಗೆ ತಿಳಿಯತ್ತೆ, ಹೊರಗೆ ಬರುತ್ತೆ ಅಂದರೆ ನೀವು ಒಳ್ಳೆಯವರಾಗಿದ್ದರೆ ಏನು ಪ್ರಯೋಜನ ಇಲ್ಲ ರೀ ಅಂತ ಆಗ್ಬಿಡುತ್ತೆ. ಧರ್ಮ ಧರ್ಮ ಅಂತೆಲ್ಲ ಹೋಗಬೇಡಿ, ಕೊನೆಗೆ ಏನು ಸಿಗೋಲ್ಲ ನಿಮಗೆ ಅನ್ನೋ ಸಂದೇಶ ಹೋಗಿ ನಿಂತ್ಕೊಳ್ಳುತ್ತೆ.
ಹೌದು
ಆ ಸಂದೇಶ ಹೋದರೆ ಇಡೀ ಸಮಾಜ ಹಾಳಾಗತ್ತೆ. ನಾಳಿನ ಸಮಾಜಕ್ಕೆ ಇಲ್ಲ, ಕೊನೆಗೂ ಒಳ್ಳೆ ದಾರಿಯಲ್ಲಿದ್ದರೆ ನಮಗೆ ಗೆಲುವು ಸಿಗತ್ತೆ ಅನ್ನೋ ಸಂದೇಶ ಹೋಗಬೇಕು. ಹೀಗೆ ಒಬ್ಬ ಕೃಷ್ಣನಿಗೆ ಕುರುಕ್ಷೇತ್ರ ಯುದ್ಧದಲ್ಲಿ PANDAVARU ಗೆಲ್ಲೋದಕ್ಕೆ ಹತ್ತಾರು ಕಾರಣಗಳಿವೆ. ಆ ಕಾರಣಕ್ಕೆ ಅವನಿಗೆ ಸಹಾಯಕ್ಕೆ ಒದಗಿ ಬರಬೇಕಾದವನು ಅರ್ಜುನ. ಆದರೆ ಅವನು ಕರುಣೆಯನ್ನು ಮೈವೆತ್ತು ಕುಳಿತುಕೊಂಡಿದ್ದಾನೆ. ಅದಕ್ಕೆ ಅದನ್ನು ತಿಳಿದವರು ಹೇಳ್ತಾರೆ, ಅಸ್ಥಾನ ಸ್ನೇಹ ಕಾರುಣ್ಯ ಧರ್ಮಾಧರ್ಮ ಭಿಯಾಕುಲಂ ಪಾರ್ಥಂ ಪ್ರಪನ್ನಮುದ್ದಿಶ್ಯ ಶಾಸ್ತ್ರಾವತರಣಂ ಕೃತಂ ಅಂತ. ಅರ್ಜುನನಿಗೆ ಬಂದಿದ್ದು ಕರುಣೆ ಹೌದು, ಆದರೆ ಅದು ಅಸ್ಥಾನ ಕಾರುಣ್ಯ ಅಂತ. ಅಂದರೆ ಯಾರ ಬಗ್ಗೆ ಕರುಣೆ ತೋರಬೇಕು, ಯಾರ ಬಗ್ಗೆ ಕರುಣೆ ತೋರಬಾರದು ಅಂತ ಒಂದು ವ್ಯವಸ್ಥೆ ಬೇಕು. ಒಬ್ಬ ಅಪರಾಧಿ ಇದ್ದಾನೆ, ಅಪರಾಧ ಮಾಡಿದ್ದಾನೆ, ಅವನಿಗೆ ಶಿಕ್ಷೆ ಕೊಡಬೇಕು. ಅದು ಮರಣದಂಡನೆಯೋ ಅದು ಜೀವಾವಧಿಯೋ. ಆಗ ಅವನ ಹೆಂಡತಿ ಮಕ್ಕಳ ಗತಿ ಏನು? ಅವನು ಹೋದರೆ ಕುಟುಂಬಕ್ಕೆ ಆಧಾರವಾದವನು ನೀನು ಮರಣದಂಡನೆ ಕೊಟ್ಬಿಟ್ರೇನು ಅಂತ ಕಾರುಣ್ಯ ತೋರೋಕ್ಕಾಗತ್ತ ಸಮಾಜದಲ್ಲಿ ಅಂದರೆ ಯಾವ ಸಮಾಜವೂ ಆ ಕಾರುಣ್ಯ ತೋರೋದಿಲ್ಲ. ನೀನು ಅಪರಾಧ ಮಾಡಿದರೆ ನಿನಗೆ ಶಿಕ್ಷಿಸ್ತೀನಿ ಅಂತಲೇ ಹೇಳುತ್ತೆ ಅಂತ. ಹಾಗೆ ಅರ್ಜುನನದ್ದೇನಾಯಿತು, ಅಸ್ಥಾನ ಕಾರುಣ್ಯ ಆಯಿತು. ಅಪರಾಧಿಯ ಕುರಿತು ಕರುಣೆ ತೋರಬೇಡ ಅಂತ, ಅಪರಾಧಿ ಶಿಕ್ಷಾರ್ಹ ಅಂತ. ಹಾಗಾಗಿ ಅರ್ಜುನ ಕರುಣೆ ಸ್ವೀಕಾರಾರ್ಹವಾದರೂ ಅಪರಾಧಿಯ ಕುರಿತು ತೋರಿದ್ದಾಗಿದ್ದರಿಂದಾಗಿ ಇಷ್ಟಾರು ಕಾರಣಗಳಿಂದ ಕೃಷ್ಣ ಯುದ್ಧ ಮಾಡಿಸಿದ.
ಹೌದು. ಅದೇ ಒಂದ್ಸಲ ನಮಗೆ ಅನ್ಸುತ್ತೆ, ಕೃಷ್ಣ ಒಂದು ಚಿಟಿಕೆ ಹೊಡೆದಿದ್ರೆ ಎಲ್ಲ ಕತೆ ಮುಗ್ದೋಗಿರೋದು, ಅಷ್ಟು ಜನನೆಲ್ಲ ಸಾಯಿಸಿ ಅಮಾಯಕರನ್ನೆಲ್ಲ ಸಾಯಿಸಿ ಯುದ್ಧ ಮಾಡಿಸ್ಬೇಕಿತ್ತ ಅಂಥೇಳಿ ಒಂದು ಪ್ರಶ್ನೆ ಬರುತ್ತೆ. ಆದರೆ ದೇವರ ಲೆಕ್ಕಾಚಾರ ಅನ್ನೋದು ಒಂದಿರುತ್ತೆ, ಪ್ರತಿಯೊಂದು ಚೆಸ್ ಪಾನ್ ಮೂವ್ ಆಗಲಿಕ್ಕೂ ಒಂದು ಹಿನ್ನೆಲೆ ಅನ್ನೋದು ಏನಿರುತ್ತೆ. ಹಾಗೆ ಇದು ಕೂಡ ಅರ್ಜುನನ ಅವನು ಮುನ್ನೆಲೆಗೆ ತಂದು ಯುದ್ಧ ಮಾಡಿಸೋದಕ್ಕೂ ಈ ಕಾರಣಗಳು ಇದ್ವು ಅಂಥೇಳಿ ಬಹಳ ಸವಿವರವಾಗಿ ಸರ್ ವಿವರಣೆಯನ್ನು ನೀಡಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ಮಾಹಿತಿಯೊಂದಿಗೆ ಮತ್ತೆ Mahabharata ಕಥನ ಮುಂದುವರಿಯುತ್ತೆ. ಈ ಸಂಚಿಕೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಪ್ರಶ್ನೆಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನಮಸ್ಕಾರ.